ನಮಸ್ಕಾರ, ನಾನು ನಿಮ್ಮ lucky likesh yash. ಗೈಸ್, ಯಾರ್ಯಾರೆಲ್ಲ ಯೂಟ್ಯೂಬ್ನ ಮಾಡ್ತಾ ಇದ್ದೀರಾ ಅಥವಾ ಯೂಟ್ಯೂಬರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಯೂಟ್ಯೂಬ್ ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಈ ಒಂದು ವಿಡಿಯೋನ ಫುಲ್ಲು ನೋಡಿ. ಯಾಕೆ ಅಂತಂದರೆ ತುಂಬ ಇಂಪಾರ್ಟೆಂಟ್ ವಿಡಿಯೋ ಇದು. ನಿಮ್ಮ ಪೇರೆಂಟ್ಸ್ಗೂ ಕೂಡ ಒಂದೊಂದು ಸಲ ಶೇರ್ ಮಾಡಬೇಕು ಅಂತ ಅನಿಸುತ್ತೆ ನನ್ನ ವೀಡಿಯೋನ. ಆ ಥರ ಇವತ್ತು ಏನೋ ಹೇಳಬೇಕು ನಾನು ನಿಮಗೆ. ಅಥವಾ ಯೂಟ್ಯೂಬಲ್ಲಿ ಯೂಟ್ಯೂಬರ್ ಆಗಿರೋರು, ಆಯಿತಾ, ಯೂಟ್ಯೂಬ್ ಆಗಬೇಕು ಅಂದ್ಕೊಂಡಿರೋರು ನಿಮ್ಮ ವಾಟ್ಸಪ್ಪಲ್ಲೂ ಕೂಡ ಈ ವಿಡಿಯೋನ ನೀವು ಲಿಂಕನ್ನು ಹಾಕೋಬೋದು. ಯಾಕೆಂತಂದರೆ ನಿಮ್ಮ ಮನದಾಳದ ಮಾತನ್ನು ಹೇಳೋದಕ್ಕೆ ಅಂತ ಇವತ್ತು ನಾನು ಇಲ್ಲಿ ಬಂದಿದ್ದೀನಿ. ಸುಮ್ಮನೆ ಏನೋ ಟೈಮ್ ಐತೆ, ಫ್ರೀ ಆಗಿದ್ದೀನಿ ಅಂತ ಅಂದ್ಬಿಟ್ಟು ಮಾತಾಡ್ತಾ ಇಲ್ಲ. ಕ್ಯಾಮ್ರಾ ಆನ್ ಮಾಡಿಕೊಂಡು ಪ್ರತಿಯೊಂದು ಮಾತಲ್ಲೂ ಕೂಡ ಸತ್ಯ ಇರುತ್ತೆ. ಸೊ ಅದನ್ನು ನೀವು ನೋಡ್ಬಿಟ್ಟು, ವೀಡಿಯೋ ನೋಡ್ಬಿಟ್ಟು ಆಮೇಲೆ ನೀವು ನನಗೆ ಕಮೆಂಟ್ ಮಾಡೇ ಮಾಡ್ತೀರಾ, ಬ್ರೋ ನೀವು ನಮ್ಮ ಮನಸ್ಸಿನ ಮಾತು ಹೇಳಿದ್ರಿ ಬ್ರೋ ಅಂತ. ಹಾಗಾಗಿ ವೀಡಿಯೋನ ಫುಲ್ಲು ನೋಡಿ. ನೋಡಿ ಗೈಸ್, ಯೂಟ್ಯೂಬ್ ಅಂತ ಏನಿದೆ, ಸೊ ಇದನ್ನು ನೀವು ಮಾಡಬೇಕು ಅಂತಂದರೆ, ಯೂಟ್ಯೂಬರ್ ಆಗಬೇಕು ಅಂತಂದರೆ ನೀವೇನೋ ಎಲ್ಲನೂ ಬಿಟ್ಬಿಟ್ಟು ಮಾಡಬೇಕು ಅಂತೇನಿಲ್ಲ, ಆಯಿತಾ. ಸೊ ನಾನು ಪ್ರತಿಯೊಬ್ಬರಿಗೂ ರೆಸ್ಪೆಕ್ಟ್ ಕೊಡ್ತೀನಿ, ಯೂಟ್ಯೂಬರ್ಸ್ಗಳು ಯಾರೆಲ್ಲ ಇದ್ದೀರಾ. ಯಾಕೆಂತಂದರೆ ಕೆಲವರು ಕೀಳಾಗಿ ನೋಡೋದೆಲ್ಲ ಇದೆ, ಇವ್ರದ್ದೇನೋ ಅದು ಇದು ವೀಡಿಯೋ ಗಿಡಿಯೋ ಮಾಡ್ಕೊಂಡು ಸುಮ್ಮನೆ ಟೈಮ್ ಪಾಸ್ ಮಾಡ್ತಾರೆ ಅದು ಇದು ಅಂತ, ಅಲ್ಲಿ ಏನಾದ್ರು ಒಂದು ಹುಡುಕ್ತಾರೆ ಮಾಡ್ತಾರೆ ಅಂತ. ಬಟ್ ನಾನು ನಿಮಗೆ ರೆಸ್ಪೆಕ್ಟ್ ಕೊಡ್ತೀನಿ, ಯಾಕೆ ಬೆಲೆ ಕೊಡ್ತೀನಿ, ಯಾಕೆ ಅಂತಂದರೆ ನೋಡಿ, ಯೂಟ್ಯೂಬ್ನ ಮಾಡ್ತಾ ಇರೋರು ಆಲ್ಮೋಸ್ಟ್ ಅಲ್ಲಿ ಎರಡು ತಾವು ಇರ್ತಾರೆ ಅವರು, ಆಯಿತಾ. ಈಗ ಓದ್ತಾ ಇದ್ದೀರಾ ಅಂತಂದರೆ ಓದ್ಕೊಂಡು ಯೂಟ್ಯೂಬ್ ಮಾಡ್ತಾ ಇರ್ತೀರಾ, ಆಯಿತಾ. ಇನ್ನು ಕೆಲವರು ಕೆಲಸ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ಕೊಂಡು ಯೂಟ್ಯೂಬ್ ಮಾಡ್ತಾ ಇರ್ತೀರಾ. ಯಾರು ಬಿಟ್ಟು ಬಿದ್ದು ಬರೀ ಮನೇಲೇ ಯೂಟ್ಯೂಬೇ ಮಾಡ್ಕೊಂಡು ಯಾರೂ ಇಲ್ಲ, ಆಯಿತಾ. ಮಾಡ್ತಾಯಿದ್ರು ಏನೂ ತಪ್ಪಿಲ್ಲ, ಆಯಿತಾ. ಅದು ಅವ್ರ ಇಷ್ಟ ಗುರು, ಆಯಿತಾ. ಈಗ ನಾನು 24 ಗಂಟೆ ಟೈಮು ಕೂಡ ನಾನು ಮನೇಲೇ ವೀಡಿಯೋ ಮಾಡಿದ್ರು ಕೂಡ, ಸೊ ಏನು ಅದು ನನ್ನ ಒಂದು ಚೂಸ್, ನನ್ನ ಮೈಂಡ್ಗೆ ಅನ್ಸುತ್ತೆ ನಾನು ಮಾಡಿದೆ, ಆಯಿತಾ. ನಾನೇನೋ 20 ಜನ ಹುಡುಗಿ ಜೊತೆ ಸುತ್ತಾಡ್ತಾ ಇಲ್ವಲ್ಲ 24 ಅವರ್ಸಲ್ಲಿ. ಹಿಂಗೆ ನಾವು ನಮ್ಮನ್ನು ನಾವು ಪಾಸಿಟಿವ್ ಆಗಿ ಅನ್ಕೋಬೇಕು, ನಾವು ಯಾವ್ದಕ್ಕೂ ಕಮ್ಮಿ ಇಲ್ಲ ಅಂತ ಅನ್ಕೋಬೇಕು. ನೀವು ಕರೆಕ್ಟಾಗಿ ಮಾಡ್ತಾಯಿದ್ದೀರಾ ಅಂತಂದರೆ ಅನ್ಕೋಬೇಕು, ಆಯಿತಾ. ಸೊ ಈಗ ನಾನು 24 ಅವರ್ಸ್ ಯೂಟ್ಯೂಬ್ ಮಾಡಿದ್ರು ಏನು ನನಗೆ ಯಾವನು ಏನು ಅನ್ನೋಂಗಿಲ್ಲ, ಆಯಿತಾ. ಅಂದರೆ ನಾನು ಮಕ್ಕಕ್ಕೆ ಉಗಿತೀನಿ, ಗ್ಯಾರಂಟಿ, ಖಂಡಿತವಾಗ್ಲೂ ಉಗಿತೀನಿ, ಆಯಿತಾ. ಅಟ್ಲೀಸ್ಟ್ ನಾನು ಅದಾದರೂ ಮಾಡ್ತಾಯಿದ್ದೀನಿ, ಅವ್ರು ಅದು ಮಾಡ್ತಾ ಇಲ್ವಲ್ಲ, ಆಯಿತಾ. ಏನೋ ಬೇಡದಾರದು ಮಾಡ್ತಾ ಇರ್ತಾರಲ್ಲ. ಸೊ ಹಂಗಾಗಿ ಯಾವುದಕ್ಕೂ ರೆಸ್ಪೆಕ್ಟ್ ಕೊಡಬಾರ್ದು ಅನ್ನೋ ಥರ ಇಲ್ಲ, ಆಯಿತಾ. ಪ್ರತಿಯೊಬ್ಬರು ರೆಸ್ಪೆಕ್ಟ್ ಕೊಡಬೇಕು, ಎಸ್ಪೆಷಲಿ ಯೂಟ್ಯೂಬರ್ಸ್ಗಳಿಗೆ ನೀವು ಕೊಡಬೇಕು. ಕೆಲಸ ಮಾಡ್ಕೊಂಡು ಮಾಡ್ತಾ ಇರ್ತಾರೆ ಯೂಟ್ಯೂಬ್ನ, ಆಯಿತಾ, ಓದ್ಕೊಂಡು ಮಾಡ್ತಾ ಇರ್ತಾರೆ ಯೂಟ್ಯೂಬ್ನ. ಯಾರು ಸುಮ್ಮನೆ ಏನೋ ಕಾಟಾಚಾರಕ್ಕೆ ಬಂದು ಇಲ್ಲಿ ಬಂದು ಮಾತಾಡೋಕ್ಕಾಗಲ್ಲ. ಆಮೇಲೆ ಕಾಟಾಚಾರಕ್ಕೆ ಮಾತಾಡ್ಬಿಟ್ರು ನಮ್ಮನ್ನೇನು ಇಷ್ಟಪಡಲ್ಲ ಜನಗಳು, ಆಯಿತಾ. ನಾವು ಕಷ್ಟಪಟ್ಟು ಇಷ್ಟು ಜನನ ನಾವು ಸಂಪಾದಿಸಿರ್ತೀವಿ, ಇಷ್ಟು ಜನ ನೋಡ್ತಾ ಇದ್ದಾರೆ ಅಂತಂದರೆ ನಂದೇನೋ ಇಲ್ಲಿ ಎಫರ್ಟ್ಸ್ ಇರುತ್ತೆ, ಆಯಿತಾ. ಸುಮ್ಮನೆ ಏನೋ ವೀಡಿಯೋ ಮಾಡಿಬಿಟ್ಟೆ ನನಗೆ 3 ಲಕ್ಷ ಸಬ್ಸ್ಕ್ರೈಬರ್ಸ್ ಬಂದರು ಅಂತಂದ್ರೆ ಅನ್ಕೊಳಕ್ಕಾಯ್ತದ? ಇಲ್ಲ. ಎಫರ್ಟ್ಸ್ಗಳು ನಮಗೆ ಗೊತ್ತಿರುತ್ತೆ. ಪ್ರತಿ ವೀಡಿಯೋ ಮಾಡಬೇಕಾದ್ರೆ ಏನು ಮಾಡಬೇಕು, ಹೆಂಗೆ ಮಾತಾಡಬೇಕು, ತಮ್ನೇಲ್ ಯಾವ್ದು ಹಾಕಬೇಕು, ಫೋಟೋ ಯಾವ್ದು ಹಾಕಬೇಕು, ರಿಯಾಕ್ಷನ್ ಹೆಂಗೆ ಕೊಡಬೇಕು, ಆಯಿತಾ. ಸೊ ಟೈಟಲ್ ಏನು ಹಾಕಬೇಕು, ಡಿಸ್ಕ್ರಿಪ್ಷನ್ನು ಏನು ಹಾಕಬೇಕು, ಟ್ಯಾಕ್ಸ್ ಏನು ಹಾಕಬೇಕು, ಈ ಥರ ಸಾವಿರಾರು ಯೋಚನೆಗಳು ಮಾಡಿ ಒಂದು ವೀಡಿಯೋ ಬಿಟ್ಟಿರ್ತೀವಿ, ಆಯಿತಾ. ಇಲ್ಲಿ ಕುತ್ಕೊಂಡು ನೋಡೋರು ಕೆಲವ್ರು ಮಾತಾಡ್ತಾರೆ ನೋಡಿ, ಅವ್ರುಗಳಿಗೆ ಇದೇನು ಎಫರ್ಟ್ಸೇ ಗೊತ್ತಿರಲ್ಲ. ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಅಂತಂದ್ರೆ ಏನಂತ ಗೊತ್ತಿರಲ್ಲ, ಸುಮ್ಮನೆ ಮಾತಾಡೋದು, ಆಯಿತಾ. ಯೂಟ್ಯೂಬಲ್ಲಿ ಒಂದು ವೀಡಿಯೋ ರೆಕಾರ್ಡ್ ಮಾಡೋದು ಗೊತ್ತಿರಲ್ಲ, ಯೂಟ್ಯೂಬಲ್ಲಿ ವೀಡಿಯೋ ಅಪ್ಲೋಡ್ ಮಾಡೋದು ಗೊತ್ತಿರಲ್ಲ, ಅವ್ರು ಹಿಂಗೆ ನಮ್ಮ ಬಗ್ಗೆ ಮಾತಾಡೋದು.
ಆಯಿತಾ? ಇದು ಯಾವುದಕ್ಕೂ ಬೇಜಾರಾಗಬೇಡಿ, ಆಯಿತಾ? ಸೊ ನಾನು ಪ್ರತಿಯೊಬ್ಬರು ಯೂಟ್ಯೂಬ್ ಯಾರ್ಯಾರು ಮಾಡ್ತಾಯಿದ್ದೀರಾ, ನಿಮ್ಮ ಚಾನಲಲ್ಲಿ 1 ಲಕ್ಷ ಇರಲಿ, 1 ಮಿಲಿಯನ್ ಇರಲಿ ಗೈಸ್, ಅಥವಾ 10 ಜನ ಸಬ್ಸ್ಕ್ರೈಬರ್ಸ್ ಇರಲಿ, ನಿಮಗೆ ಬೆಲೆ ನಾನು ಕೊಡ್ತೀನಿ, ಆಯಿತಾ? ನಿಮಗೆ ನಾನು ರೆಸ್ಪೆಕ್ಟ್ ಯಾವಾಗಲೂ ಇದ್ದೇ ಇರುತ್ತೆ, ಆಯಿತಾ? ಬೇರೆಯವ್ರು ಯಾರಿಗೆ ಕೊಡ್ತಾವ್ರೋ ಬಿಡ್ತಾವ್ರೋ ನನಗೆ ಬೇಡ ಅದು, ಆಯಿತಾ? ನಾನು ನಿಮಗೆ ಕೊಡ್ತಾಯಿದ್ದೀನಿ, ಯಾಕೆ ಅಂತಂದರೆ ನಿಮ್ಮಲ್ಲಿ ಎಫರ್ಟ್ಸ್ ಇರುತ್ತೆ, ಆಯಿತಾ? ಬರೀ ಅದೊಂದೇ ಮಾಡ್ತಾರಲ್ಲ, ಲೈಫಲ್ಲಿ ಏನೋ ಒಂದು ಮಾಡ್ಕೊಂಡು ಮಾಡ್ತಾ ಇರ್ತೀರ. ಹಾಗಾಗಿ ಸೊ ನೀವು ಯಾವಾಗೂ ಪ್ರೌಡ್ ಫೀಲಿಂಗಲ್ಲಿ ಇರಬೇಕು, ನೀವು ಯಾವತ್ತೂ ಕೆಳಗಿಳಿಬೇಡಿ, ಆಯಿತಾ? ನನಗೆ ಯಾರೋ ಬೈತಾರೆ, ನನ್ನ ಬಗ್ಗೆ ಯಾರೋ ಮಾತಾಡ್ತಾರೆ, ಹಿಂದೆಗಡೆ ಮಾತಾಡ್ತಾರೆ, ನಾನು ವೀಡಿಯೋ ಮಾಡೋದನ್ನು ಆಡ್ಕೋತಾರೆ, ಆಡ್ಕೊಳ್ಳೋರು ಆಡ್ಕೊಳ್ತಾನೆ ಇರ್ತಾರೆ, ಆಯಿತಾ? ಸೊ ನಿಮ್ಮ ಮೇಲೆ ನಿಮಗೆ ಪ್ರೌಡ್ ಫೀಲಿಂಗ್ ಇರಬೇಕು. ನನಗೆ ಯಾವತ್ತೂ ನನ್ನ ಮೇಲೆ ನನ್ನ ಪ್ರೌಡ್ ಫೀಲಿಂಗ್ ಇದೆ ಗೈಸ್, ಆಯಿತಾ? ನಾನು ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ ಸೊ ನಾನು ಕಷ್ಟಪಟ್ಟು ಇಲ್ಲಿ ತನಕ ಬಂದಿದ್ದೀನಿ, ಆಯಿತಾ? ಯಾರ ಕೈಲೋ ಲಿಂಕ್ ಹಾಕ್ಸ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಪ್ರಮೋಟ್ ಮಾಡಿಕೊಂಡು ಏನೋ ಮಾಡ್ಕೊಂಡು ಬಂದಿಲ್ವಲ್ಲ, ನನ್ನ ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಳ್ಳೋಕೆ, ಅಯ್ಯೋ ಅವ್ರ ಕೈಲಿ ಮಾಡಿಸ್ಕೊಂಡು ಇದು ಮಾಡಿದೆ ಅಂತ, ಆಯಿತಾ? ಸೊ ನನ್ನೊಳಗೆ ಅದೊಂದಿದೆ ಜೋಶು, ಆ ಜೋಶೆ ನನಗೆ ಯೂಟ್ಯೂಬಲ್ಲಿ ವೀಡಿಯೋ ಮಾಡೋಂಗೆ ಮಾಡ್ತಾ ಇರೋದು. ಆಮೇಲೆ ದೇವ್ರ ದಯೆಯಿಂದ ನಾನು ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ ಲೈಫಲ್ಲಿ, ಆಯಿತಾ? ಯಾವುದೇ ಥರ ತೊಂದರೆ ಇಲ್ಲ ಅಲ್ವಾ? ಸೊ ಬೆಲೆ ಕೊಡಬೇಕು ಗಾಯ್ಸ್, ಈ ಯಾರೇ ಏನೋ ಮಾಡ್ತವ್ರೆ ಅಂತಂದರೆ ಬೆಲೆ ಕೊಡಬೇಕು, ಆಯಿತಾ? ಇದು ಒಂದು ನಾನು ನಿಮಗೆ ಹೇಳೋದು ಯೂಟ್ಯೂಬರ್ಸ್ಗಳಿಗೆ. ಸೊ ಆರಾಮಾಗಿರಿ, ಯಾರು ಏನಾದ್ರು ಮಾಡಲಿ, ನಿಮ್ಮ ಪಾಡಿಗೆ ನೀವು ವೀಡಿಯೋಸ್ಗಳನ್ನ ಮಾಡಿ, ಆಯಿತಾ? ಆಮೇಲೆ ಕೆಲವರು ನಿಮ್ಮ ಫ್ಯಾಮಿಲಿ ಮೆಂಬರ್ಸು ಅವರು ಇವರು ನೀವು ವೀಡಿಯೋ ಮಾಡಿದ್ರೆ ಏನಾರು ಅನ್ಕೋತಾರೆ, ಮಾಡ್ತಾರೆ, ಮಾತಾಡ್ತಾರೆ, ಬೈತಾರೆ, ಓದ್ತಾಯಿಲ್ಲ ಅಂತಂತಾರೆ, ಇನ್ನೊಂದು ಅಂತಲ್ಲ ಅಂತಂತಾರೆ ಅಂತ ನೀವು ಅದಕ್ಕೂ ಕೂಡ ಟೆನ್ಷನ್ ಮಾಡ್ಕೊಳ್ಬೇಡಿ, ಆಯಿತಾ? ಸೊ ಏನೋ ಮಾಡ್ತಾಯಿದ್ದೀರಾ, ಓದ್ತಾ ಇದ್ದೀರಾ ಅಂತಂದರೆ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಓದಿ, 100% ನೀವು ಹಾಕಿ, ಆಯಿತಾ? ಏನು ಹಣೆ ಬರದಲ್ಲಿ ಎಲ್ಲ ಡಾಕ್ಟರ್ ಆಗಬೇಕು ಅಂತ ಇದ್ದಿದ್ರೆ, ಆಯಿತಾ, ನಾನು ಡಾಕ್ಟ್ರೇ ಆಯ್ತಾ ಇದ್ದೆ, ಆಯಿತಾ? 24 ಅವರ್ಸ್ ಕುತ್ಕೊಂಡು ಓದ್ಬಿಟ್ಟು ನಾನು ಡಾಕ್ಟರ್ ಆಗ್ಬೋದು ಅಂತ ಇದ್ದಿದ್ದಿದ್ರೆ ನಾನು ಮಾಡ್ತಾನೆ ಇರಲಿಲ್ಲ ಯೂಟ್ಯೂಬ್, ಸಿಂಪಲ್ಲು, ಆಯಿತಾ? ನನ್ನ ಒಂದು ಥಿಂಕಿಂಗ್ ಲೆವೆಲ್ ಹೆಂಗಿರುತ್ತೆ, ನನ್ನ ಒಂದು ಥಿಂಕಿಂಗ್ ಲೆವೆಲ್ ಏನು ಕುತ್ಕೊಳ್ಳುತ್ತೆ ಅಷ್ಟನ್ನು ಮಾತ್ರ ನಾನು ಅಕ್ಸೆಪ್ಟ್ ಮಾಡಿಕೊಂಡು ಸೊ ನಾನು ಏನು ಮಾಡ್ಬೇಕು ಲೈಫಲ್ಲಿ ಅನ್ನೋದು ನಾನು ಕ್ಯಾಲ್ಕುಲೇಷನ್ ಹಾಕೊಂಡು ಮಾಡ್ತಾ ಇರೋದಿಲ್ಲಿ, ಆಯಿತಾ? ಆಮೇಲೆ ಡಾಕ್ಟ್ರ್ ಆಗ್ಬಿಟ್ಟಿದ್ರೆ ನಾನು ಆರಾಮಾಗಿರ್ತಿದ್ದೆ ಅಂತಲ್ಲ, ಆಯಿತಾ? ಒಂದು ಎಕ್ಸಾಂಪಲ್ ಕೊಡ್ತಿದ್ದೀನಿ ಡಾಕ್ಟ್ರ್ ಅಂತ, ಆಯಿತಾ? ಎಫರ್ಟ್ಸ್ ಹಾಕಿದ್ರೆ ಎಲ್ಲ ಏನು ಬೇಕಾದ್ರೂ ಆಗ್ಬೋದು, ಬಟ್ ನನ್ನ ಕೆಪಾಸಿಟಿ ಏನಿದೆ ಮೈಂಡಲ್ಲಿ, ಆಯಿತಾ? ನನಗೆ ಎಷ್ಟು ನಾನು ಇಟ್ಕೋಬೋದು ಮೈಂಡಲ್ಲಿ, ಅಷ್ಟಕ್ಕೆ ನಾನು ಹೆಂಗಿರ್ಬೇಕು ಹಂಗಿದ್ದೀನಿ, ಆಯಿತಾ? ಸೊ ಇಲ್ಲೂ ಕೂಡ ಕೊರಗೋದೇನಿಲ್ಲ, ಆಯಿತಾ? ನಾನು ಆಗಲಿಲ್ಲ, ನಾನು ಓದಲಿಲ್ಲ, ಡಾಕ್ಟರ್ ಆಗೋಕ್ಕಾಗಲಿಲ್ಲ, ಈಗ ನಾನು ಮಾಡಿದ್ರೆ ಏನಾದ್ರು ಟೀಚಿಂಗ್ ಫೀಲ್ಡೇ ಮಾಡಬೇಕು, ಇನ್ನೂ ಮಾಡಬೇಕು, ಇಲ್ಲ, ನಾನು ಮಾಡಿದ್ದೀನಲ್ವಾ, ಅಟ್ಲೀಸ್ಟ್ ನನಗೇನೋ ನನ್ನ ಕೈಲಾಗಿದ್ದು ನಾನು ಮಾಡಿದ್ದೀನಿ, ಆಯಿತಾ? ನಾನು ಅದರಲ್ಲಿ ಹೋಯ್ತೀನಿ ಲೈಫಲ್ಲಿ. ಯಾರು ವೇಸ್ಟ್ ಅಂತ ಯಾರೂ ಇಲ್ಲ ಗೈಸ್ ಜಗತ್ತಲ್ಲಿ, ಆಯಿತಾ? ಯಾರು 24 ಗಂಟೆ ಟೈಮ್ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿರ್ತಾರೆ, ಅವರು ವೇಸ್ಟ್ಗಳು, ಆಯಿತಾ? ಈಗ ನೀವೇನೋ ಯೂಟ್ಯೂಬಿಗೆ ಕೊಡ್ತಾ ಇದ್ದೀರಾ ಟೈಮ್ನ ಅಂತಂದರೆ ನೀವು ಗ್ರೇಟ್ ಗೈಸ್ ಆ್ಯಕ್ಚುಲಿ, ಆಯಿತಾ? ಸೊ ನೀವು ಯಾವುದೋ ಹುಡುಗಿ ಜೊತೆ ಏನು 24 ಗಂಟೆ ಟೈಮು 20-30 ಜನ ಜೊತೆ ಹುಡುಗಿ ಜೊತೆ ಏನು ಸುತ್ತಾಡ್ತಾ ಇಲ್ವಾ, ಆಯಿತಾ? ನಿಮ್ಮ ಹುಡುಗಿ ಜೊತೆ ನೀವು ಸುತ್ತಾಡೋರು ತಪ್ಪು ಇಲ್ಲ, ಇದು ಹೇಳ್ತೀನಿ ನಾನು ನಿಮಗೆ, ಆಯಿತಾ? ನಿಮ್ಮ ಬೇಕಾದವ್ರ ಜೊತೆ ಇದ್ದರೆ ನೀವು ಅದು ತಪ್ಪಿಲ್ಲ, ಆಯಿತಾ? 20-30 ಜನ ಜೊತೆ ಸುತ್ತಾಡೋರು ಅದು ತಪ್ಪು, ಆಯಿತಾ? ಆ ಥರದ್ದೇನು ಮಾಡ್ತಾಯಿಲ್ಲ ಅಲ್ವಾ ಲೈಫಲ್ಲಿ? ಆರಾಮಾಗಿದ್ದೀರಾ ತಾನೆ, ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡ್ತಾಯಿದ್ದೀರಾ ತಾನೆ, ಅಷ್ಟೇ. ವ್ಯಾಲ್ಯೂ ನಿಮ್ಗೇನು ಇರಬೇಕು ನಿಮಗೆ ನೀವು ಕೊಟ್ಕೊಳ್ಳಿ ಫಸ್ಟು, ಆಯಿತಾ? ಮಾತಾಡೋರು ಸಾವಿರ ಮಾತಾಡಲಿ, ಏನಾದ್ರು ಮಾತಾಡಲಿ, ಆಯಿತಾ? ಸೊ ಮಾತಾಡಿ ಏನೇನೋ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡೋರು ಇದ್ದಾರೆ ನೋಡಿ, ಅವರೆಲ್ಲ ಲೈಫಲ್ಲಿ ಚೆನ್ನಾಗಿರಲ್ಲ, ಸಿಂಪಲ್ಲು, ಆಯಿತಾ? ಹಂಗೇನಾದ್ರು ಚೆನ್ನಾಗಿರೋಂಗೆ ಇದ್ದಿದ್ದಿದ್ರೆ ನಾನು ಸಿಕ್ಕಾಪಟ್ಟೆ ಇದ್ದಾರೆ ನನ್ನ ಲೈಫಲ್ಲಿ, ನಾನು ಮಾತಾಡ್ಕೊ ಕೂತ್ಕೋತೀನಿ ಅವ್ರ ಬಗ್ಗೆ, ಆಯಿತಾ? ಪ್ರತಿದಿನ ಒಂದೊಂದು ವೀಡಿಯೋ ಅವ್ರ ಬಗ್ಗೆನೇ ನಾನು ಮಾಡ್ಬೋದು, ಆಯಿತಾ? ನನಗೆ ಆ ಒಂದು ಪ್ಲೇಸ್ ಇದೆ ನನಗೆ, ನೀವು ನೋಡ್ತೀರ ನನ್ನ ವೀಡಿಯೋನ, ಹಂಗನ್ಬಿಟ್ಟು ನಾನು ಮಾತಾಡೋಕೆ ಗೊತ್ತಿಲ್ವಲ್ಲ ಅವ್ರ ಬಗ್ಗೆ, ಆಯಿತಾ? ಆ ಥರ ಎಲ್ಲ ಜಗತ್ತಲ್ಲಿ ಏನೂ ಆಗಲ್ಲ ಗೈಸ್. ನಾವೇನು ಎಫರ್ಟ್ಸ್ ಆಗ್ತಾಯಿದ್ದೀವಿ, ಯಾವ ಕಡೆಗೆ ಆಗ್ತಾಯಿದ್ದೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯೂಟ್ಯೂಬರ್ಸ್ ಅಂತ ಬಂದರೆ ನಿಮ್ಮ ಮೈಂಡಲ್ಲಿ ತುಂಬ ಜನ ಯೂಟ್ಯೂಬರ್ಸ್ಗಳು ಬರ್ತಾರೆ, ನಾನು ಒಬ್ಬನೇ ಏನು ಬರಲ್ಲ. ನಾನು ವೀಡಿಯೋಸ್ ನೋಡೋರು ನನ್ನನ್ನು ಮಾತ್ರ ಇಷ್ಟಪಡ್ತಾ ಇರ್ತೀರ, ಬಟ್ ಬೇರೆಯವ್ರು ನೋಡ್ತಾ ಇರ್ತೀರ ತಾನೇ. 10 ಜನ ಯೂಟ್ಯೂಬರ್ ಬಂದರು ಅಂತ ಅಂದ್ಕೊಳ್ಳಿ, ಯಾರು ಏನೇನು ಮಾಡ್ತಾವ್ರೆ, ಹೆಂಗೆ ಹೆಂಗೆ ಮಾಡ್ತಾವ್ರೆ ಅನ್ನೋದು ನಿಮ್ಮ ಮೈಂಡಿಗೆ ಬಂದಿರುತ್ತೆ. ಸೊ ಯಾರು ಕರೆಕ್ಟಾಗಿದ್ದಾರೆ, ಕರೆಕ್ಟಾಗಿ ಮಾಡ್ತಾವ್ರೆ ಅಂಥವ್ರನ್ನ ನೀವು ಫಾಲೋ ಮಾಡ್ತು ಅಂತಿದ್ದಾರೆ. ಸೊ ನೀವು ಅವ್ರ ಥರನೇ ನೀವು ಮಾಡಬೇಕು ಅಂತ ಇಷ್ಟಪಡ್ತೀರಾ, ಅವ್ರ ಥರನೇ ನೀವು ಇರಬೇಕು ಅಂತ ಇಷ್ಟಪಡ್ತೀರಾ, ಆಯಿತಾ? ಯೂಟ್ಯೂಬಲ್ಲಿ ಯಾರೂ ನಂಬರ್ 1 ಅಲ್ಲ, ಆಯಿತಾ? ಎಲ್ರಿಗೂ ಅವ್ರವ್ರದ್ದೇ ಒಂದು ಪ್ಲೇಸ್ ಅಂತ ಇರುತ್ತೆ, ಅವ್ರವ್ರದ್ದೇ ಒಂದು ವ್ಯಾಲ್ಯೂ ಅಂತ ಇರುತ್ತೆ, ಆಯಿತಾ? ಒಬ್ಬರು ಚೆನ್ನಾಗಿರ್ಬೋದು, ನನಗಿಂತ ಚೆನ್ನಾಗಿರ್ಬೋದು, ಇನ್ನೊಬ್ಬರು ಅವ್ರಿಗಿಂತ ಚೆನ್ನಾಗಿರ್ಬೋದು, ಒಬ್ಬರು ಲುಕ್ಕಲ್ಲಿ ಚೆನ್ನಾಗಿದ್ರೆ ಒಬ್ಬರು ಒಳ್ಳೆ ಡ್ರೆಸ್ಸಿಂಗ್ ಸೆನ್ಸ್ ಇರುತ್ತೆ, ಒಬ್ರು ಯಾರಿಗೋ ಮಾತಾಡೋದು ಚೆನ್ನಾಗಿ ಬರುತ್ತೆ, ಆಯಿತಾ? ಹಿಂಗೆ ಒಬ್ಬೊಬ್ರು ಒಂದೊಂದ್ರಲ್ಲಿ ಪಂಟ್ರಿರ್ತಾರೆ. ಸೊ ನೀವು ಯಾರನ್ನ ನೋಡ್ಕೊಂಡು ಯಾರನ್ನ ಫಾಲೋ ಮಾಡಬೇಕು ಅದನ್ನು ನೀವು ಕರೆಕ್ಟಾಗಿ ಮಾಡ್ಕೊಳ್ಳಿ ಲೈಫಲ್ಲಿ, ಆಯಿತಾ? ಸುಮ್ಮನೆ ಯಾರನ್ನೋ ನೀವು ನೋಡ್ತಾ ಇದ್ದೀರಾ, ಯಾರನ್ನೋ ಇದು ನೋಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಅವ್ರಂಗೆ ಆಯ್ತೀರಾ, ಆಯಿತಾ? ಸೊ ಏನೋ ಆಸೆಗೆ ಬಿದ್ದು ಏನೋ ವೀಡಿಯೋ ಮಾಡೋಕೆ ಹೋಗಬೇಡಿ, ಆಯಿತಾ? ಕರೆಕ್ಟಾಗಿ ನಿಮ್ಗೆ ಏನು ಅನಿಸುತ್ತೆ, ಇದು ಮಾಡಿದ್ರೆ ನನಗೊಂದು ಬೆಲೆ ಸಿಗುತ್ತೆ ಅನ್ನೋದನ್ನು ನೋಡ್ಕೊಂಡು ಮಾಡಿ, ಆಯಿತಾ? ಈ ವಿಡಿಯೋ ಮಾಡಿದ್ರೆ 1 ಲಕ್ಷ ವ್ಯೂಸ್ ಬರ್ತದೆ ಅಂತ ಅಂದ್ಬಿಟ್ಟು ಮಾಡಬೇಡಿ ಗೈಸ್. ಸಿಂಪಲಾಗಿ ಹೇಳ್ತೀನಿ, ನನ್ನ ಲೈಫಲ್ಲಿ ನಾನು ಯಾವತ್ತೂ ಅದನ್ನು ಮಾಡಿಲ್ಲ, ಆಯಿತಾ? ಹಂಗಾಗಿದ್ದರೆ ನನ್ನ ಕ್ಯಾಮ್ರಾ ಮುಂದೆ ಬರ್ತಾನೆ ಇರಲಿಲ್ಲ, ಸಿಂಪಲ್ಲು. ಮನೇಲೆ ಕೂತ್ಕೊಂಡು ದುಡ್ಡು ಮಾಡ್ತೀನಲ್ಲ, ಫೇಸ್ ತೋರಿಸ್ದೆ, ನಾನು ಯಾರು ಅಂತ ನಿಮ್ಗೆ ಗೊತ್ತೇ ಆಗಲ್ಲ ಆಗ, ಆಯಿತಾ? ನಾನು ಫೇಸ್ ತೋರಿಸೋ ನೀವೇನು ಗೊತ್ತಾಗುತ್ತೆ lucky likesh yash ಯಾರು ಅಂತ ಗೊತ್ತಾಗಲ್ಲ. ಸಿಂಪಲ್ಲು, ಯಾವ್ದು ಬೇಕಾದ್ ಮಾಡ್ಕೊಂಡು ಹೊಡಿತಾ ಇದೆ ತಾನೆ. ಇಲ್ಲಿ ಪ್ರತಿ ವೀಡಿಯೋದಲ್ಲೂ ಪ್ರತಿದಿನ ಫೇಸ್ ತೋರಿಸಿ ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿದ್ದೀನಿ ಕರೆಕ್ಟಾಗಿ ಹೋಗಬೇಕು ಅಂತ, ಆಯಿತಾ? ಸೊ ಏನೋ ನನಗೆ ನೇಮು ಫೇಮ್ ಬೇಕು ಅಂತ ಅಂದ್ಬಿಟ್ಟು ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತಾ ಇಲ್ಲ, ಆಯಿತಾ? ಸೊ ನನ್ನ ಲೈಫಲ್ಲಿ ನನಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಒಳಗಡೆ ನನಗೊಂದು ಫೀಲ್ ಇರುತ್ತಲ್ವ ಗೈಸ್, ಆಯಿತಾ? ನಾನು ಹಿಂಗೆ ಇರಬೇಕು, ಈ ಥರ ಇರಬೇಕು, ಈ ಥರ ಮಾಡಬೇಕು ಅಂತ ಅದ್ರ ತಕ್ಕಂಗೆ ಹೋಗ್ತಾ ಇದ್ದೀನಿ. ನೋಡೋರು 10 ಜನ ನೋಡಲಿ, 100 ಜನ ನೋಡಲಿ, ನೋಡ್ತಾವ್ರ ಇಷ್ಟಪಡ್ತಾವ್ರ ಅಷ್ಟೇ ಸಾಕು ನನಗೆ, ಆಯಿತಾ? ಆಮೇಲೆ ಎಫರ್ಟ್ಸ್ಗಳು ಯಾರಿಗೂ ಕಾಣಲ್ಲ. 3 ಲಕ್ಷ ಸಬ್ಸ್ಕ್ರೈಬರ್ಸು ಇಷ್ಟು ದಿನ ನಾನು ಮಾಡ್ಕೊಂಡು ಬಂದಿದ್ದೀನಿ ಅಂತಂದರೆ ಎಷ್ಟು ಎಫರ್ಟ್ಸ್ ಹಾಕಿರ್ತೀನಿ ನಾನು, ಆಯಿತಾ? ಎಷ್ಟು ವೀಡಿಯೋಸ್ಗಳು ಹಾಕಿರ್ತೀನಿ, ಯಾವ ಥರ ಟೈಟಲ್ ಹಾಕಬೇಕು, ಹೆಂಗೆ ಡಿಸ್ಕ್ರಿಪ್ಷನ್ ಹಾಕಬೇಕು, ಯಾವ ಥರ ಫೋಟೋ ಹಾಕಬೇಕು, ಯಾವ ಥರ ರಿಯಾಕ್ಷನ್ ಕೊಡಬೇಕು, ಇದೆಲ್ಲ ಸಾವಿರಾರು ಯೋಚನೆ ಮಾಡಿ ಒಂದು ವೀಡಿಯೋ ಬಿಟ್ಟಿರ್ತೀವಿ, ಆಯಿತಾ? ಮಾತಾಡೋರು ಸಾವಿರ ಮಾತಾಡ್ತಾರೆ ಯೂಟ್ಯೂಬಲ್ಲಿ, ಆಯಿತಾ? ನಿಮ್ಮ ಬಗ್ಗೆ ಹಿಂದೆ ಮಾತಾಡೋರು ಸಾವಿರ ಮಾತಾಡ್ತಾರೆ, ಅವ್ನು ಹಂಗೆ ಹಾಕೋನು ವೀಡಿಯೋ, ಇವ್ನು ಹಿಂಗೆ ಹಾಕೋನು, ಇವತ್ತಿನ ವೀಡಿಯೋ ನೋಡ್ದ ಅವ್ನು ಹಂಗಾಡ್ತಾನೆ, ಹೀಗೆ ಮಾಡ್ತಾನೆ, ಇವ್ರ ಬಗ್ಗೆ ಮಾತಾಡ್ತಾನೆ, ಅವ್ರ ಬಗ್ಗೆ ಮಾತಾಡ್ತಾನೆ.
ಏನು ಪಾಯಿಂಟ್ಲೆಸ್ ಗೈಸ್, ಆಯಿತಾ? ಸಿಂಪಲ್ಲು, ಆಯಿತಾ? ಯಾರ್ಯಾರು ಮಾತಾಡ್ತಿರ್ತಾರೆ ಅವ್ರು ಮಾತಾಡ್ತಾನೆ ಇರ್ತಾರೆ. ಸೊ ನೀವಂತೂ ಚೆನ್ನಾಗಿ ಆರಾಮಾಗಿ ಪೀಸಾಗಿ ಚೆನ್ನಾಗಿ ನಿಮ್ಮ ಲೈಫನ್ನು ನೋಡ್ಕೊಳ್ಳಿ, ಆರಾಮಾಗಿರಿ, ನಿಮ್ಮ ಮನೆಯವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೆ, ಆಯಿತಾ? ಇನ್ನು ಮಿಕ್ತವರು ಎಲ್ಲಿಗಾದರೂ ಹೋಗ್ಲಿ ಗೈಸ್, ಆಯಿತಾ? ಹಂಗೇನಾದರೂ ಕೆಟ್ಟವ್ರಿಗೂ ಒಳ್ಳೇದಾಯ್ತದೆ ಅಂತಂದ್ರೆ ಹೇಳಿ, ನಾನು ಕೆಟ್ಟವನಾಯ್ತೀನಿ ಅವಾಗ. ಹಾಗೆಲ್ಲ ಆಗಲ್ಲ ಸೀನು. ಹಂಗಾಗಿದ್ರೆ ನಾನು ಕೆಟ್ಟವನಾಯ್ತಿದ್ದೆ. ಆ ಥರ ಏನೂ ಆಗಲ್ಲ. ನನ್ನ ಲೈಫಲ್ಲಿ ನಾನು ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿರಿ, ಕರೆಕ್ಟಾಗಿ ವೀಡಿಯೋಸ್ ಮಾಡ್ಕೊಂಡೋಗಿ, ಯಾರ ಬಗ್ಗೆನೂ ಕೂಡ ಚಿಂತೆ ಮಾಡಬೇಡಿ, ಆಯಿತಾ? ಯೂಟ್ಯೂಬ್ ನಿಲ್ಲಿಸ್ಬೇಕು ಅನ್ನೋದು ಯೋಚನೆ ಮಾಡೋಕ್ಕೋಗ್ಬೇಡಿ. ಯೂಟ್ಯೂಬ್ ನಿಲ್ಲಿಸ್ಬೇಕು ಅಂತ ಬಂತು ಮೈಂಡಿಗೆ ಅಂತಂದರೆ ನನ್ನ ವೀಡಿಯೋ ತೆಗೆದು ನೋಡಿ ನಿಮಗೆ, ಆಯಿತಾ? ಯಾವುದೇ ಕಾರಣಕ್ಕೂ ನಿಲ್ಲಿಸ್ಬೇಕು ಅಂತ ನಿಮ್ಗೆ ಅನ್ಸಲ್ಲ, ಆಯಿತಾ? ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಈ ಒಂದು ವೀಡಿಯೋನ ಎಲ್ಲರೂ ಕೂಡ ಇಷ್ಟಪಟ್ಟಿರ್ತೀರಾ ಅಂತ ಅಂದ್ಕೊಳ್ತೀನಿ. ಸೊ ಒಳ್ಳೇದಾಗಲಿ ಗೈಸ್. ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡ್ತಾರೋರಿಗೆ ಯಾವತ್ತೂ ಕ್ವಿಟ್ ಅನ್ನುವಂಥ ಒಂದು ಮಾತು ನಿಮ್ಮ ಮೈಂಡಿಗೆ ಬರಬಾರ್ದು, ಇಷ್ಟೇ. Thank you so much. ಏನನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Love you.